Modi Amit Shah ವಿರುದ್ಧ ಕೈ ಸರಣಿ ಟ್ವೀಟ್ ದಾಳಿ. Samvidhan Samman Abhiyan BJP tool ಕಿಟ್ಟ? ಮೋದಿ ಮುಖವಾಡ ಕಳಚಿತ ರಾಜ್ಯ ಕಾಂಗ್ರೆಸ್. ರಾಜ್ಯ ಕಾಂಗ್ರೆಸ್ ಬಿಜೆಪಿಗರ ವಿರುದ್ಧ ಮತ್ತೆ ರೊಚ್ಚಿಗೆದ್ದಿದೆ. ಅದರಲ್ಲೂ ಪ್ರಧಾನಿ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ Amit Shah ಅವರ ವಿರುದ್ಧ ಸರಣಿ ಟ್ವೀಟ್ ದಾಳಿ ನಡೆಸಿದೆ. ಹಾಗಾದ್ರೆ Samvidhan Samman Abhiyan BJP toolkit kit? ಪ್ರಧಾನಿ ಮೋದಿ ಮುಖವಾಡವನ್ನ ಕಳಚಿತ ರಾಜ್ಯ ಕಾಂಗ್ರೆಸ್? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇತ್ತೀಚೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಕೇವಲವಾಗಿ ಮಾತನಾಡಿದ್ದ BJP ನಾಯಕರು ಈಗ Samvidhan Samman Abhiyan ನಡೆಸಲು ಮುಂದಾಗಿದ್ದಾರೆ. ಈ ಬಗ್ಗೆ ರೊಚ್ಚಿಗೆದ್ದಿರೋ ರಾಜ್ಯ ಕಾಂಗ್ರೆಸ್ ಪ್ರಧಾನಿ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ Amit Shah ಅವರ ವಿರುದ್ಧ ಸರಣಿ ಟ್ವೀಟ್ ದಾಳಿ ನಡೆಸಿದೆ. ಹಾಗಾದ್ರೆ ಆ ಟ್ವೀಟ್ಗಳೇನಿದೆ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. Congress tweet number one, Samvidhan Samman Abhiyan BJP toolkit. Babasaheb Ambedkar ಅವರ ಸಮ ಸಮಾಜ ನಿರ್ಮಾಣದ ಆಶಯ ಹಾಗೂ ಸಂವಿಧಾನವನ್ನ ಎಂದೂ ಒಪ್ಪದ, ಗೌರವಿಸದ ಮನುವಾದಿ ಮನಸ್ಥಿತಿಯ ಸಂಘ ಪರಿವಾರದ ಹಿನ್ನೆಲೆಯ Karnataka BJP ಈಗ ಸಂವಿಧಾನ ಹಿಡಿದು ಅಭಿಯಾನ ನಡೆಸುತ್ತಿರುವುದೇ ಹಾಸ್ಯಾಸ್ಪದ. Amit Shah ಅವರ ಬಾಬಾ ಸಾಹೇಬ್ರ ಈಗಿನ ಅವಹೇಳನಕಾರಿ ಮಾತುಗಳಿಂದ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿರುವ BJP ನಾಯಕರು ಭೂತದ ಬಾಯಲ್ಲಿ ಭಗವದ್ಗೀತೆ ಎಂಬಂತೆ ಸಂವಿಧಾನ ಪಠಿಸುತ್ತಿದ್ದಾರೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟೀಕಾ ಪ್ರಹಾರ ನಡೆಸಿದೆ. ಕಾಂಗ್ರೆಸ್ ಟ್ವೀಟ್ ನಂಬರ್ ಟೂ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಭಾರತ ಐದು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯಾಗಲಿದೆ ಎಂಬ ದೂರದ ಬೆಟ್ಟ ತೋರಿಸಿದ Narendra Modi ಸರ್ಕಾರದ ಬಂಡವಾಳ ಬಟಾ ಬಯಲಾಗಿದೆ. ಭಾರತದ ಆರ್ಥಿಕತೆ ಐದು ಟ್ರಿಲಿಯನ್ ಇರಲಿ, ನಾಲ್ಕು ಟ್ರಿಲಿಯನ್ ಗುರಿಯು ಇನ್ನೂ ದೂರದಲ್ಲಿದೆ ಎಂಬ ವಾಸ್ತವ ಸತ್ಯ ಬೆಳಕಿಗೆ ಬಂದಿದೆ. ದೇಶದ ಆರ್ಥಿಕತೆ ಅನುಕೂಲಕರವಾಗಿ ಬೆಳೆಯಲು ಅಗತ್ಯವಾದ ಉದ್ಯೋಗ ಸೃಷ್ಟಿ, ಸ್ವಯಂ ಉದ್ಯೋಗ ಮತ್ತು ಉದ್ಯಮದ ಹೆಚ್ಚಳಕ್ಕೆ ವಾತಾವರಣ ಪೂರಕವಾಗಿಲ್ಲದಿರುವುದು, ಬಡತನ ನಿವಾರಣೆ ಮತ್ತು ಮಧ್ಯಮ ವರ್ಗದ ಆರ್ಥಿಕ ಶಕ್ತಿಯ ಉತ್ತೇಜನದಲ್ಲಿ ನಿರೀಕ್ಷಿತ ಸುಧಾರಣೆಗಳ ಅಭಾವ ದೇಶದ ಆರ್ಥಿಕತೆಯ ವೇಗಕ್ಕೆ ಲಗಾಮು ಹಾಕಿದೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಕುಟುಕಿದೆ. Congress tweet number three, Adani ಲಂಚ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಮೆರಿಕದ ನ್ಯೂಯಾರ್ಕ್ ನ್ಯಾಯಾಲಯ ಮೂರು ಪ್ರಕರಣ ದಾಖಲಿಸಿ ವಿಚಾರಣೆಗೆ ಹಾಜರಾಗಲು ಆದೇಶಿಸಿದೆ. ಇನ್ನೂರ ಅರವತ್ತೈದು ಮಿಲಿಯನ್ ಡಾಲರ್ ಅಂದ್ರೆ ಎರಡು ಸಾವಿರ ಕೋಟಿ ರೂಪಾಯಿ ಲಂಚ ಪ್ರಕರಣ ಅದಾನಿಗೆ ಮತ್ತಷ್ಟು ಕಂಟಕ ತಂದಿದೆ. ಅಮೆರಿಕ ಸೇರಿದಂತೆ ಶ್ರೀಲಂಕಾ, ಆಸ್ಟ್ರೇಲಿಯಾ ಹಾಗೂ ಜಾಂಬಿಯಾ ದೇಶಗಳಲ್ಲಿ Narendra Modi ಗೆಳೆಯನ ವಿರುದ್ಧ ಅಲ್ಲಿನ ನ್ಯಾಯಾಲಯಗಳಲ್ಲಿ ಪ್ರಕರಣ ದಾಖಲಾಗಿದ್ದು ವಿಚಾರಣೆ ನಡೆಯುತ್ತಿದೆ. ಅದಾನಿಯ ಬಗೆಗಿನ ಪ್ರಧಾನಿಗಳ ಮೋಹ ಜಾಗತಿಕ ಮಟ್ಟದಲ್ಲಿ ದೇಶದ ಗೌರವವನ್ನು ತಗ್ಗಿಸುತ್ತಿದೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ಕೇಂದ್ರ BJP ನಾಯಕರ ವಿರುದ್ಧ ಕೆಂಡ ಕಾರಿದೆ. ಅಷ್ಟೇ ಅಲ್ಲ, ಬಹುಮತವಿದ್ದಾಗ ನಾನು ಬಯೋಲಾಜಿಕಲ್ ಅಲ್ಲ, ಇನ್ನೂರ ನಲವತ್ತು ಸೀಟಿಗೆ ಇಳಿದಾಗ ನಾನು ಕೇವಲ ನರಮಾನವ, ದೇವರಲ್ಲ, ದೇವ ಮಾನವನನ್ನ ಹುಲು ಮಾನವನನ್ನಾಗಿಸಿದ ಮತದಾರರಿಗೆ ಧನ್ಯವಾದಗಳು ಅಂತೇಳಿ ಪ್ರಧಾನಿ ಮೋದಿಯವರನ್ನ ರಾಜ್ಯ ಕಾಂಗ್ರೆಸ್ ಅಂಗಿಸಿದೆ. ಕಾಂಗ್ರೆಸ್ ಟ್ವೀಟ್ ನಂಬರ್ ಫೋರ್, ಮಾಜಿ ಮುಖ್ಯಮಂತ್ರಿ bsyediyurappa ಅತ್ಯಂತ ಗಂಭೀರವಾದ ಪೋಸ್ಕೋ ಪ್ರಕರಣದಲ್ಲಿ ಆರೋಪಿಯಾಗಿದ್ರು BJP ಪಕ್ಷದ ಉನ್ನತ ಸ್ಥಾನದಲ್ಲಿ ಮುಂದುವರೆದಿದ್ದಾರೆ.
BJP ರಾಜ್ಯಾಧ್ಯಕ್ಷ ಬಿವೈ vijayendra, BJP ರಾಷ್ಟ್ರಾಧ್ಯಕ್ಷ ಜೆಪಿ ನಡ್ಡಾ ಅವರಿಗೆ ಯಡಿಯೂರಪ್ಪ ಅವರನ್ನ ಪಕ್ಷದಿಂದ ಉಚ್ಚಾಟಿಸುವ ದಮ್ಮು ತಾಕತ್ತಿಲ್ಲವೇ? ಬೇಟಿ ಬಚಾವೋ ಅಂತೇಳಿ ಬೊಂಬಡ ಹೊಡೆದ ಪ್ರಧಾನಿ Narendra Modi ಅವರಿಗೆ ಪೋಸ್ಕೋ ಆರೋಪಿ ಮಾಜಿ ಸಿಎಂ ವಿಚಾರದಲ್ಲಿ ತುಟಿ ಬಿಚ್ಚುವ ಎದೆಗಾರಿಕೆ ಇಲ್ಲವೇ ಅಂತೇಳಿ ರಾಜ್ಯ ಕಾಂಗ್ರೆಸ್ ಪ್ರಶ್ನೆ ಮಾಡಿದೆ. ಅಷ್ಟೇ ಅಲ್ಲ, bsy ಅವರ ಮೇಲಿನ ಪೋಸ್ಕೋ ಪ್ರಕರಣದ ಸಂತ್ರಸ್ತೆ ಹಾಗೂ ಅವರ ಕುಟುಂಬ ಸದಸ್ಯರು ಮಾನಸಿಕವಾಗಿ ಜರ್ಜರಿತರಾಗಿದ್ದು ನ್ಯಾಯಕ್ಕಾಗಿ ಎದುರು ನೋಡುತ್ತಿದ್ದಾರೆ. ಆರೋಪಿ ಮಾಜಿ ಸಿಎಂ ತಮ್ಮ ಪ್ರಭಾವ ಬಳಸಿ ಆರೋಪದಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ. ಸಂತ್ರಸ್ತೆಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ ಅಂತಾನೂ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ ಎತ್ತಿರೋ ಈ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಮೋದಿ ಸರ್ಕಾರ ಐದು ಟ್ರಿಲಿಯನ್ ಆರ್ಥಿಕತೆಯನ್ನ ಸಾಧಿಸೋದಾದ್ರೂ ಯಾವಾಗ? ಹತ್ತು ವರ್ಷ ಕಳೆದ್ರೂ ಬಾರದ ಅಚ್ಚೆ ದಿನ್ ಇನ್ಯಾವಾಗ ಬರುತ್ತೆ? BJP ನಾಯಕರು ದೇಶದ ಜನರಿಗೆ ಮಂಕುಬೂದಿ ಎರಚುತ್ತಿದ್ದಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.